ನಮ್ಮ ಸಾರ್ವಜನಿಕರಿಗೆ ವಿನಂತಿ ಮಾಡ್ತೀನಿ ಕೆಲಸ ನಡೆಯದೇ ನಮ್ಮ ಒಂದು ಏನು ಚುನಾವಣೆಯಲ್ಲಿ ಭರವಸೆ ಕೊಟ್ಟಿದ್ದೋ ನಮ್ಮ ಸರ್ಕಾರ ಕಾರ್ಯಕ್ರಮಗಳು ಕೊಟ್ಟಿದ್ದೀವಿ ಗ್ಯಾರಂಟಿ ಕೊಟ್ಟಿದ್ದೀವಿ ಕೆಲಸನೂ ಮಾಡ್ತಾಯಿದ್ರು ಬಹುಶಃ ಐನೂರು ಕೋಟಿಗೆ ಹೆಚ್ಚು ಮಂಜೂರು ಮಾಡಿಸಿದ್ರು ನಾನು ಮಾಡ್ತಿದ್ರು ಒಂದು ಐವತ್ತು ಕೋಟಿ ಕೆಲಸದ ಪೂಜೆ ಮಾಡ್ತಾಯಿಲ್ಲ ನಮ್ಮ ಅನೇಕ ಒತ್ತಡದಿಂದ ಕೆಲಸ ಪ್ರಾರಂಭ ಮಾಡೋಕ್ಕೆ ಬಿಟ್ಟಿದ್ದೀನಿ ಯಾವತ್ತೂ ಪೂಜೆ ಮಾಡಿ ಕೆಲಸ ಮಾಡಬೇಕು ಅನ್ನೋ ರೆಸ್ಟ್ರಿಕ್ಷನ್ ಇಲ್ಲ ಯಾರು ಅಗ್ರಿಮೆಂಟ್ ಆಗಿದೆ ಅವ್ರು ಕೆಲಸ ಮಾಡ್ಕೊಂಡು ಕಂಪ್ಲೀಟ್ ಮಾಡಿ ಅಂತ ಅದರಿಂದ ಸರ್ ಈಗ ಎಲ್ಲಿದ್ದಾರೆ ಇಪ್ಪತ್ತು ಸೀಟನ್ನು ನಾವು ಗೆಲ್ಲಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇದ್ದೀವಿ ಸರ್ ಮಂಡ್ಯದಲ್ಲಿ ಈ ಬಾರಿ ಸತಾಯಗತೆ ಕಾಂಗ್ರೆಸ್ ಎಂ ಗೆಲ್ಲಿಸ್ಕೋಬೇಕು ಅಂತ ಓಡಾಡ್ತಾ ಇದ್ದೀರಿ ಸೊ ದೃಶ್ಯದ ಸಫಲ ಆಗ್ತದೆ ಇಲ್ಲಿವರೆಗೆ ಹೆಂಗೆ ಸಫಲ ಆದರೂ ಹಂಗೆ ಮುಂದೆನೂ ಆಗ್ತದೆ ಆಶಯ ಈಗ ನಮ್ಮನ್ನು ನೆಂಬಿ ಜನ ಓಟ್ ಕೊಟ್ಟರು ನಮ್ಮ ಮೇಲೆ ಭರವಸೆ ಇಟ್ಟು ಏನಾದ್ರು ಇವರು ಮಾಡ್ತಾರೆ ಅಂತ ಈಗ ಭರವಸೆಯನ್ನ ಫುಲ್ ಫಿಲ್ ಮಾಡಿದ್ದೀವಿ ನಾವು ಮಾತಂತೆ ನಡ್ಕೊಂಡಿದ್ದೀವಿ ಒಳಗಡೆ ಅಭಿವೃದ್ಧಿ ಕೆಲಸ ಕಡೆ ಗಮನ ಹರಿಸಿದ್ದೀವಿ ಬರೀ ಐದು ಗ್ಯಾರಂಟಿಗೆ ಅಲ್ಲ ಇವತ್ತು ಶುಗರ್ ಫ್ಯಾಕ್ಟ್ರಿ ಪ್ರಾರಂಭ ಮಾಡಲಿಕ್ಕೆ ತೀರ್ಮಾನ ತಗೊಂಡಿದ್ದೀವಿ ವಿಶ್ವವಿದ್ಯಾಲಯನೇ ಪ್ರಾರಂಭ ಮಾಡಲಿಕ್ಕೆ ತೀರ್ಮಾನ ತಗೊಂಡಿದ್ದೀವಿ ಯಾವ್ಯಾವ ಕೆಲಸ ಅನಿವಾರ್ಯ ಇದೆಯೋ ಅದನ್ನೆಲ್ಲ ಮಾಡಕ್ಕೆ ತೀರ್ಮಾನ ತಗೊಂಡು ಹಂಗಂದ ಜನ ನಮ್ಮನ್ನು ನಿಮ್ಮದೇ ಯಾರು ನೆಮ್ಮದಿ ಸರ್ ಒಂದು ಕಡೆ ನೀವು ಇಷ್ಟೆಲ್ಲ ಇದು ಮಾಡ್ತೀವಿ ಮತ್ತೊಂದು ಕಡೆ ಮೈತ್ರಿ ಅಭ್ಯರ್ಥಿ ವಿಚಾರದ ಸಾಕಷ್ಟು ಜಿಲ್ಲೆ ಮೊದಲಾಗಿ ಜೊತೆಗೆ ಅವ್ರೀಗ ಮೈತ್ರಿ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿ ಅವ್ರನ್ನ ಅಥವಾ ಬೇರೆಯವ್ರ ಕಡೆ ಕಳಿಸೋಕ ಇದು ಮಾಡ್ತಿದ್ದಾರೆ ಅವನು ಮೊದಲಿಂದನೂ ಒಂದೇ ಎದುರುಗಡೆಯವರು ಯಾರು ಅಭ್ಯರ್ಥಿ ಆಗ್ತಾರೆ ಅನ್ನೋ ಪ್ರಶ್ನೆ ಇದೆ ನಾವು ಯಾರು ಬಂದ್ರೂ ಚುನಾವಣೆ ಮಾಡಲಿಕ್ಕೆ ನಾವು ತಯಾರಿದ್ದೀವಿ ನಮ್ಮ ಜನ ನಾವು ಸೋತಾಗ ಏಳು ಜನ ಮುಂದೆ ಕೊಟ್ಟಿರ್ತಕ್ಕಂಥವ್ರು ಅವ್ರ ಮೆಮ್ಕೆ ಉಳಿಸ್ಕೊಂಡ್ರು ಉಳಿಸ್ಕೊಂಡಿಲ್ವೋ ಅವ್ರಿಗೆ ಬಿಟ್ಟಿದ್ರು ಆದರೆ ನಮ್ಮ ಮೇಲೆ ಭರವಸೆ ಇಟ್ಟು ಆರು ಜನನ ಎಂ ಪಿ ಕ್ಷೇತ್ರದಲ್ಲಿ ಏಳು ಜನ ಗೆಲ್ಲಿಸಿ ಮೂರು ಜನ ಎಮ್ ಎಲ್ ಸಿ ಗೆಲ್ಲಿಸಿ ನಮಗೆ ಎಲ್ಲ ಥರ ಭರವಸೆಯನ್ನು ಕೊಟ್ಟಿದ್ದಾರೆ ನಾವು ಅದನ್ನು ಉಳಿಸ್ಕೊಂಡು ಹೋಗ್ತೀವಿ ಇಷ್ಟೆಲ್ಲ ಕಣ್ಣು ಮುಂದೆ ನಾವು ಮಾಡಿರೋದ್ರಿಂದ ಬಹುಶಃ ಯಾರು ಕ್ಯಾಂಡಿಡೇಟ್ ಆದರೂ ನಮ್ಮದು ಅಭ್ಯಂತರ ಇಲ್ಲ ನಮ್ಮ ಅಭ್ಯರ್ಥಿಯನ್ನು ಸ್ಟಾರ್ ಚಂದ್ರು ಕೂಡ ಈಗಾಗಲೇ ಘೋಷಣೆ ಆಗಿದೆ ಮೊನ್ನೆ ಹಳೆ ಊದಿದ್ದೀವಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿಬ್ಬರೂ ಚುನಾವಣೆನ ನಮ್ಮೆಲ್ಲ ಕಾರ್ಯಕರ್ತರು ಸಾರ್ವಜನಿಕರು ಪಕ್ಷಾತೀತವಾಗಿ ಈ ಜಿಲ್ಲೆಯಲ್ಲಿ ಸ್ವಾಭಿಮಾನದ ಚುನಾವಣೆ ಮತ್ತೊಂದು ಬಾರಿ ಆಗುತ್ತೆ ಸರ್ ಕಡೆ ಮನೆ ಕಾಂಗ್ರೆಸ್ ಪಕ್ಷ ಕುಮಿತ ಅವ್ರ ಕುಟುಂಬ ರಾಜಕೀಯದಲ್ಲಿ ಇವತ್ತಿಂದಲ್ಲ ಅವರ ಹಣ ಇಲ್ಲದೇ ಇದ್ದಾಗ್ದಿಂದನೂ ಇದ್ದಾರೆ ಅವರ ಸ್ವಂತ ಅಣ್ಣ ಗೌರಿಬಿದನೂರಲ್ಲಿ ಹೋಗಿ ಶಾಸಕರಾಗಿದ್ದಾರೆ ಅವ್ರ ಸ್ವಂತ ಅಳಿಮಯ್ಯ ಬಚ್ಚೇಗೌಡರು ಮಗತ್ ಬಚ್ಚೇಗೌಡ ಶಾಸಕರಾಗಿದ್ದಾರೆ ಅವ್ರೇನು ರಾಜಕೀಯದ ಕುಟುಂಬ ಅಲ್ಲ ಅಂತ ಯಾರು ಹೇಳಂಗಿಲ್ಲ ಬಿಸ್ನೆಸ್ ಮಾಡಿದ್ರೆ ಅವ್ರು ಹೊತ್ತಿಗೆ ಮಾಡಲೇಬೇಕಲ್ಲ ಜೀವನ ಮಾಡೋದಕ್ಕೆ ರಾಜಕಾರಣ ಮಾಡ್ಕೊಂಡು ಭಿಕ್ಷೆ ಬಿಡೋಕ್ಕಾಗತ್ತಾ ದೊಡ್ಡ ಮಾಡೋಕ್ಕಾಗತ್ತಾ ಸೊ ಪ್ರತಿಯೊಬ್ಬ ಮನುಷ್ಯನು ಆರ್ಥಿಕವಾಗಿ ಸದೃಢ ಆಗಿದ್ದರೆ ಸಾರ್ವಜನಿಕ ಸೇವೆಯಲ್ಲಿ ನೆಮ್ಮದಿಯಿಂದ ಮಾಡ್ಬೋದು ಆ ರೀತಿ ಚಂದ್ರು ಅವರು ಇವತ್ತು ಆರ್ಥಿಕವಾಗಿ ಅವರು ಸದೃಢವಾಗಿದ್ದಾರೆ ಅವರು ಯಾವುದೇ ಥರದ ಡಿಸ್ಟರ್ಬಿಂದಲೇ ಸಾರ್ವಜನಿಕ ಸೇವೆಯನ್ನು ತೊಡಗಿಸ್ಕೊಳಕ್ಕೆ ತಯಾರಿದ್ದಾರೆ ದುಡ್ಡು ಇರೋನ ಕರ್ಕೊಂಡು ಬಂದವರು ಯಾರಂತೆ ಮಲ್ಲಿ ಯಾರಂತೆ ಯಾರನ್ನ ಕರ್ಕೊಂಡ್ಬಂದಿದ್ರು ನಾವು ಕರ್ಕೊಂಡು ಬಂದಿದ್ವಿ ಸರ್ವಣ್ಣ ಯಾರನ್ನ ಕರ್ಕೊಂಡು ನಾವು ಕರ್ಕೊಂಡು ಹಾಂ ಯಾರು ಮಂಡ್ಯದಲ್ಲಿ ಯಾರನ್ನೂ ಎಮ್ ಎಲ್ ಸಿ ಮಾಡ್ಬೋದೈತಲ್ಲ ಯಾಕೆ ಮಾಡಲಿಲ್ಲ ನಾವು ಮಂಡ್ಯದವ್ರಿಗೆ ಕೊಡ್ತಿದ್ದೀವಿ ನಾವು ಯಾರಿಗೂ ಬೇರೆಯವ್ರಿಗೆ ಎಮ್ ಎಲ್ ಸಿ ಕೊಡಲಿಲ್ಲ ರಾಜ್ಯಸಭಾ ಕೊಡಲಿಲ್ಲ ಹಾಂ ಇಲ್ಲಿವರೆಗೆ ರಾಜ್ಯಸಭಾ ಎಷ್ಟು ಜನಕ್ಕೆ ಕೊಟ್ಟವ್ರೆ ಯಾರ್ಯಾರು ಕೊಟ್ಟವ್ರೆ ಇತಿಹಾಸಕ್ಕೆ ಒಂದ್ಸಲ ಹೊಡೀರಿ ನೀವು ಇದಿರಲ್ಲ ಟಿ ವಿ ಯಾರು ಹಬ್ಬ ಪರಿಗಳು ಅಂತ ನಮ್ಮನ್ನು ಮಾತ್ರ ಹೊಡಿತೀರಲ್ಲ ಆರಾಮಿಂದ ಯಾರ್ಯಾರು ರಾಜ್ಯಸಭಾ ಕೊಟ್ಟವ್ರೆ ಎಮ್ ಎಂ ರಾಮಸ್ವಾಮಿ ಯಾರು ರಾಜೀವ್ ಚಂದ್ರಶೇಖರ್ ಇಲ್ಲಿಂದ ಬಂದರು ಯಾರ್ಯಾರನ್ನ ರಾಜಸ ಕಿಪೇನ್ ರೆಡ್ಡಿ ಇಲ್ಲಿಂದ ಬಂದರು ಎಲ್ಲ ದಯಮಾಡಿ ನಾವು ಹಣಕಾಸು ಇದ್ರೂ ಸ್ಥಳೀಯರಿಗೆ ಹಣಕಾಸು ಅವ್ರ ವೈಯಕ್ತಿಕ ಜೀವನ ಸಾರ್ವಜನಿಕ ಸೇವೆ ಬೇರೆ ಸರ್ ಮನೆ ನಡೆದ ತಮ್ಮ ಸರ್ಕಾರಿ ಕಾರ್ಯಕ್ರಮ ಅನುಷ್ಠಾನ ಆ ಸಂದರ್ಭದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ನಮ್ಗೆ ಸಹಾಯ ಮಾಡಿ ಅಂತ ಹೇಳೋದು ತಪ್ಪೇನಿದೆ ನಮ್ಗೆ ಆಶೀರ್ವಾದ ಮಾಡಿ ಸರ್ಕಾರಕ್ಕೆ ಬೆಂಬಲ ಕೊಡಿ ಅಂತ ಕೇಳಿದ್ದೀವಿ ತಪ್ಪೇನಿದೆ ಕೊಡ್ಲಿ ಬಿಡಿ ಚುನಾವಣೆ ಏನು ಘೋಷಣೆ ಆಗಿಲ್ಲ